Audio Jungle.
ಗಾಡಿ ಹೊಡೆದ್ರೆ ಟೆನ್ಷನ್ ಇರ್ಬೋದಂತ ಮೊಬೈಲೇ ಮಾತಾಡ್ಕೊಂತ ಹೋದ್ರು ಹೊಡ್ಕೊಂಡ್ರು. ಮೊಬೈಲ್ ರೇಟ್ ಮಾಡ್ತಾ ಇರ್ತಾರೆ, ರೋಡ್ ಕ್ರಾಸ್ ಮಾಡಕ್ಕಾರೆ ಮೊಬೈಲಲ್ಲಿ ನೋಡೋದು, ಆ ರೋಡ್ ಯಾವ ಕಡೆ ರೋಡ್ ಕಡೆ ಜಾಸ್ತಿ ನೋಡೋದು. ಹಾ, ಆ ರೀತಿ ಹೆಲ್ಮೆಟ್ ಇಲ್ಲದೆ ಇದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಅವೇರ್ನೆಸ್ ಇದೆ. ನೋಡಿ, ಈಗ ಮುಂದ್ಗಡೆ ಹೆಲ್ಮೆಟ್ ಹಾಗೇನೆ ಮುಂದ್ಗಡೆ ಹಾಕಿಲ್ಲ, ಯಾರು ಸೇಫ್ ಆಗ್ತಾರೆ? ಮುಂದ್ಗಡೆ ಹೆಲ್ಮೆಟ್ ಹಾಕಿದ್ದ ಅವ್ನು ಸೇಫ್ ಆದ, ಹೆಲ್ಮೆಟ್ ಹಾಕಿಲ್ಲ ಹೊಡ್ಕೊಂಡು ಹೆಡ್ ಇಂಜುರಿ ಆಯ್ತು, ಸ್ಪಾಟ್ ಡೆತ್ ಆದ. ಹಾಗಾಗಿ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಹಾಕಿ ಅಂತ ನಾವು ಅಷ್ಟೊಂದು ಅವೇರ್ನೆಸ್ ಮಾಡ್ತಿರ್ತೀವಿ, ಹೆಲ್ಮೆಟ್ ಅವೇರ್ನೆಸ್ ಮಾಡ್ತಾ ಇರ್ತೀವಿ, ಹೆಲ್ಮೆಟ್ ಹಾಕಿ ಅಂತ.
ಸರ್ ಹೇಳಿ, ಟ್ರಾಫಿಕ್ ವಿಚಾರವಾಗಿ ಸಾರ್ವಜನಿಕರಿಗೆ ನಿಮ್ಮ ಅವೇರ್ನೆಸ್ ಏನು?
ಸರ್, ನಾವು ಸರ್ ನಾವೀಗ ಟ್ರಾಫಿಕ್ ಸ್ಟೇಷನ್ ಇಂದ ಈಗ ಸುಮಾರು ಸರಿ ಎಲ್ಲ ಕಡೆನೂ ಅವೇರ್ನೆಸ್ ಮಾಡ್ತಾನೆ ಇದೀವಿ. ಅದೇ ತರ ಈ ಸಲ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೃಷಿ ಮೇಳ ಏನ್ ನಡೀತಾ ಇತ್ತು ಸಂಜೆ ಇದರಲ್ಲಿ, ಕೃಷಿ ಮೇಳದಲ್ಲಿ ನಾವೀಗ ಎಲ್ಲ- ಎಲ್ಲರೂ ಸಹ ಒಂದು ಹೆಲ್ಮೆಟ್ ಹಾಕ್ಲಿ, ಸೀಟ್ ಬೆಲ್ಟ್ ಹಾಕ್ಲಿ ಅನ್ನೋ ಉದ್ದೇಶದಿಂದ ಒಂದು ಅವೇರ್ನೆಸ್ ಮಾಡ್ತಾ ಇದೀವಿ. ಹೆಂಗೆ ಅಂದ್ರೆ ಯಾವ ಆಕ್ಸಿಡೆಂಟ್ಗಳು ಯಾವ ರೀತಿ ಆಗ್ತಿದಾವೆ, ಆಕ್ಸಿಡೆಂಟ್ಗಳು ಆಗೋದ್ರಿಂದ ಯಾವ ರೀತಿ ಆಕ್ಸಿಡೆಂಟ್ ಆಗಿ ಅವ್ರಿಗೆ ಹೆಡ್ ಇಂಜುರಿ ಯಾವ ರೀತಿ ಆಗ್ತವೆ, ಆಮೇಲೆ ಮಕ್ಕಳನ್ನು ಮಕ್ಕಳು ಸಹ ಈಗ ಐದು ವರ್ಷದೊಳಗಿನ ಮಕ್ಕಳು ಸಹ ಈ ತರ ಎರಡು ಸೀಟ್ ಹೆಲ್ಮೆಟ್ ಅನ್ನ ಹಾಕ್ಬೇಕು, ಸಣ್ಣ ಮಕ್ಳುಗಳು ಹಾಕ್ಬೇಕು. ಈ ಹೆಲ್ಮೆಟ್ ಯೂಸ್ ಮಾಡೋದ್ರಿಂದ ಸೇಫ್ ಆಗ್ತಾರೆ ಅನ್ನೋ ಉದ್ದೇಶದಿಂದ ಇದನ್ನ ಮಾಡಿದೀವಿ. ಎರಡನೇದಾಗಿ ಇದು ನಾವು ಸೇಫ್ಟಿ ಅವೇರ್ನೆಸ್ ಬೆಲ್ಟ್ ಅಂತ ಮಾಡಿದೀವಿ. ಈಗ ಸೇಫ್ಟಿ ಅವೇರ್ನೆಸ್ ಬೆಲ್ಟ್ ಅನ್ನ ಈಗ ಐದು ವರ್ಷದೊಳಗೆ ಮಕ್ಕಳು ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ ಇದು ಹಾಕ್ಬೇಕು ಅಂತ ಹೇಳ್ಬಿಟ್ಟು, ಇದನ್ನ ಮಕ್ಳಿಗೆ ಹಾಕ್ಬಿಟ್ಟು ಆ ರೇಟ್ ಮಾಡೋರು ಸಹ ಹಾಕೊಂಬಿಟ್ರೆ ಈ ಮಗು ನಿದ್ದೆ ಗಿದ್ದೆ ಮಾಡ್ತಾ ಇದ್ರೆ ಇದು ಅಂಗಡಿಯಲ್ಲಿ ಸಿಗುತ್ತೆ, ಮೋಸ್ಟ್ಲಿ ಹೆಲ್ಮೆಟ್ ಅಂಗಡಿಯಲ್ಲಿ ಸಿಗ್ಬೋದು, ಹೆಲ್ಮೆಟ್ ಅದು ಸಿಗುತ್ತೆ.
ಏನದು? ಹ್ಞೂ. ಅಂದರೆ ಈ ಬೆಲ್ಟ್ ಎಲ್ಲಿ ಸಿಗತ್ತೆ ನೀವು ಹೇಳೋ ಪ್ರಕಾರ? ಹೌದಾ?
ಹಿಂಗೆ ಯಾಕೆ ಸಾರ್ವಜನಿಕರಿಗೆ ಒಂದು ಒಳ್ಳೆ ಅವೇರ್ನೆಸ್ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾವು ಇಲ್ಲಿ ಒಂದು ಸ್ಟಾಲನ್ನು ಓಪನ್ ಮಾಡಿ ಸಾರ್ವಜನಿಕರಿಗೆ ಒಂದು ಒಳ್ಳೆ ಮಾಹಿತಿ ಕೊಡ್ತಾ ಇದೀವಿ ಟ್ರಾಫಿಕ್, ಶಿವಮೊಗ್ಗ ಟ್ರಾಫಿಕ್ ಇಂದ.
ಅದೆಲ್ಲ ಇಟ್ಟಿದ್ರೆ ಏನೋ ಇಟ್ಟಿದ್ರೆ ಸರ್?
ಇದು ಓವರ್ ಸ್ಪೀಡ್ ರೇಡರ್ ಗನ್ ಅಂತ ಹೇಳ್ಬಿಟ್ಟು, ರೇಡರ್ ಸ್ಪೀಡ್ ಗನ್ ಅಂತೇಳಿ ನಾವು ಹೈವೇ ರೋಡ್ಗಳಲ್ಲಿ ಸಿಟಿ ಲಿಮಿಟ್ಸ್ ನಿಯರೆಸ್ಟ್ ಬಂದಾಗ ಓವರ್ ಸ್ಪೀಡ್ ಆಗಿ ವೆಹಿಕಲ್ಗಳು ಬರ್ತಾ ಇರ್ತಾವಲ್ಲ, ಅವಾಗ ನಾವು ಈ ಕ್ಯಾಮ್ರಾನ ಆಪ್ರೇಟ್ ಮಾಡ್ತೀವಿ. ಆಪ್ರೇಟ್ ಮಾಡಿ ಸ್ಪಾಟ್ ಫೈನ್ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಸ್ಪಾಟ್ ಫೈನ್ ಹಾಕ್ತೀವಿ. ಇಲ್ಲಿ ಟೂ ವೀಲರ್ಗೆ ತರ್ಟಿ ಕಿಲೋಮೀಟರ್ಸು, ಫೋರ್ ವೀಲರ್ಗೆ ಫಾರ್ಟಿ ಕಿಲೋಮೀಟರ್ಸ್ ಅಂತ ಇದೆ. ಹಾಗಾಗಿ ನಾವು ಓವರ್ ಸ್ಪೀಡ್ ಕ್ಯಾಮ್ರಾನ ಆಪ್ರೇಟ್ ಮಾಡಿ ಅದು ಒಂದು ಕಿಲೋಮೀಟರ್ ದೂರದಿಂದ ಕ್ಯಾಚ್ ಮಾಡುತ್ತೆ. ಕ್ಯಾಚ್ ಮಾಡಿದಾಗ ನಾವು ನಂಬರಿಗೆ ಕ್ಯಾಚ್ ಮಾಡಿದಾಗ ಅದು ಎಷ್ಟು ಸ್ಪೀಡಲ್ಲಿ ಬಂತು ಅನ್ನೋದನ್ನು ಅದು ತೋರಿಸುತ್ತೆ. ಆಗ್ಬಿಟ್ಟು ಅವ್ರನ್ನ ಕರೆಸ್ಬಿಟ್ಟು ಎಷ್ಟು ನೀವು ಎಷ್ಟು ಕಿಲೋಮೀಟರ್ ಬಂದಿದ್ದೀರಿ ನೋಡಿ ಅಂತ ಹೇಳ್ಬಿಟ್ಟು ತೋರಿಸಿ ಅವ್ರಿಗೆ ಒಂದು ಫೈನ್ ಹಾಕಿ ಕಳಿಸೋ ವ್ಯವಸ್ಥೆ ಮಾಡ್ತೀವಿ.
ಒಳ್ಳೆ ಮಾಹಿತಿ ಸರ್, thank you.